DUSHYANT SCIENTIFICVAASTU ನೈಋತ್ಯ ದಿಕ್ಕಿನಲ್ಲಿ ದಕ್ಷಿಣ ಭಾಗಕ್ಕೆ ಓಪನ್ ಇದೆ. ಅಂದರೆ ಸೌತ್ ವೆಸ್ಟಲ್ಲಿ, ಸೌತ್ ಸೈಡಲ್ಲಿ ಓಪನ್ ಆಗಿರಬಾರ್ದು. ನೋಡಿ, ಮೊದಲೇ ಇದು ಪೂರ್ವ ದಿಕ್ಕಿನ ನಿವೇಶನ. ಈ ಪೂರ್ವದಲ್ಲಿ ಈಶಾನ್ಯದ ಕಡೆ ಓಪನ್ ಇಲ್ಲ ಅವರು. ಪೂರ್ವದ ಆಗ್ನೇಯ ಭಾಗ ಮತ್ತು ಸ್ವಲ್ಪ ಪೂರ್ವದ ಕಡೆ ಓಪನ್ ಇದೆ. ಅದರಲ್ಲೂ ಖಾಲಿ ಜಾಗ ಬಂದು ನೈಋತ್ಯ ಮತ್ತು ಆಗ್ನೇಯ ಬಿಟ್ಟಿದೆ ನೋಡಿ, ಎಡಗಡೆ ಕಾಣ್ತಿದೆ ನೋಡಿ, ಅದು ಎಡಗಡೆ. ಇವರು ಬೇರೆ ದೇಶದಲ್ಲಿ ಕಷ್ಟಪಟ್ಟು ದುಡಿದು ನಮ್ಮೂರಲ್ಲಿ ಅಂಗಡಿ ಮಾಡೋಣ ಅಂತ ಒಂದು ಬಂಡವಾಳ ಹಾಕ್ಕೊಂಡು ನಂತರ ಬಂಡವಾಳ ಸಹ ನಮಗೆಲ್ಲ ಲಾಸು, ಆತಂಕದ ವಿಚಾರಗಳು. ಸರ್ವೀಸ್ ಮಾಡಿಸ್ಕೊಳಕ್ಕೆ ಬರೋರು, ಕೆಲಸ ಮಾಡಿಸ್ಕೊಳಕ್ಕೆ ಬರೋರು ನಮ್ಮ ಮನೆಗೆ ಬಂದು ಕೆಲಸ ಮಾಡಿಸ್ಕೊಂಡು ದುಡ್ಡನ್ನ ಲಾಸ್ ಆಗಿ ಹಂಗೆ ನೋಡಿ. ಇದು ನಾಲ್ಕು ಸ್ಟೆಪ್ಸ್ ಇದೆ. ನಾಲ್ಕು ಸ್ಟೆಪ್ಸು ಅನಾನುಕೂಲ. ಐದಿರಬೇಕು ಅಥವಾ ಇಲ್ಲ ಮೂರಿರಬೇಕು. ಇದು ಒಂದು ಗ್ಯಾರೇಜ್ ಅಥವಾ ವರ್ಕ್ಶಾಪನ್ನ ನಿರ್ಮಾಣ ಮಾಡುವಾಗ ಯಾವ ರೀತಿ ತಪ್ಪುಗಳು ನೋಡಿ. ನೈಋತ್ಯ ಮತ್ತು ಆಗ್ನೇಯ ಚೇರ್ ಹಾಕಿರೋದು. ಇದು ದಕ್ಷಿಣ ದಿಕ್ಕಿನ ಕಡೆ ರಸ್ತೆ ಇದೆ. ಅದು ದಕ್ಷಿಣದಿಂದ ಉತ್ತರಕ್ಕೆ ಪೂರ್ವದ ದಿಕ್ಕಿನಲ್ಲಿ ಹಾದಿಯಾಗಿ ಬರ್ತಿದೆ. ಈ ರೋಡು ಬರುವಂಥ ಸೇವೆ ಬಳಸಿಕೊಂಡು ಸರಿಯಾದ ವಾಸ್ತುಶಿಲ್ಪವನ್ನು ಬಳಸಿ ಅಂಗಡಿನ ಮಾಡಿದ್ದಲ್ಲಿ ವ್ಯಾಪಾರ ದ್ವಿಗುಣವಾಗುತ್ತೆ. ನೋಡಿ, ಇದು ಈಶಾನ್ಯ. ಈಶಾನ್ಯದಲ್ಲಿ ಶೆಡ್ಡಿನಲ್ಲಿ ಗ್ಯಾರೇಜಲ್ಲಿ ಸಂಪೂರ್ಣ ಕ್ಲೋಸ್ ಮಾಡಿ ಇಟ್ಬಿಟ್ಟಿದ್ದಾರೆ ನೋಡಿ, ಬ್ಲಾಕ್ ಮಾಡಿದ್ದಾರೆ. ಈ ಥರ ಬ್ಲಾಕ್ ಮಾಡಿದ್ರೆ ಅನಾನುಕೂಲ, ವ್ಯವಹಾರಗಳು ಬರಲ್ಲ, ಅವಕಾಶಗಳಿರೋದಿಲ್ಲ. ನೋಡಿ, ಪೂರ್ವದ ಅಗ್ನಿ ಭಾಗದ ನಾನು ಒಳಗೋಗ್ತಾ ಇದ್ದೀನಿ. ಈ ಒಂದು ಭಾಗದಲ್ಲಿ ನೋಡಿ, ಎಡಗಡೆ ದಕ್ಷಿಣದಕ್ಕೆ ನೈಋತ್ಯ ಭಾಗದಲ್ಲಿ ಓಪನ್ನೇ ಮಾಡಿಟ್ಬಿಟ್ಟಾರೆ ನೋಡಿ. ಅಲ್ಲಿ ಕಾಣಿಸ್ತಿದೆ ನೋಡಿ, ಓಪನ್ ಆಗಿದೆ. ಅಲ್ಲಿ ಶೆಡ್ ಫುಲ್ ಓಪನ್ ಆಗಿ ಇಲ್ಲೂ ಗೇಟ್ ಇಟ್ಕೊಂಡವ್ರೆ. ನಿಷಿದ್ಧ ಭಾಗ ಜಾಗದಲ್ಲಿ ಬಾಗಿಲು ಇಡಬಾರ್ದು, ಅನಾನುಕೂಲಗಳ ಮೇಲೆ ಅನಾನುಕೂಲ. ನೋಡಿ, ಇದು ವಾಯುಮೂಲೆ. ವಾಯುಮೂಲೆ ಆದಮೇಲೆ ನೋಡಿ, ಈಶಾನ್ಯ ಟೋಟಲಿ ವೆಯ್ಟ್ ಹಾಕ್ಕೊಂಡು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಉತ್ತರ ದಿಕ್ಕದು, ಆ ಉತ್ತರದ ಕಡೆ ಓಪನ್ ಇದೆ ನೋಡಿ, ಕೇಸರಿ ಒಂದು ಕಲರ್, ಅದೆಲ್ಲ ಉತ್ತರ ನೋಡಿ. ಅದು ವಾಯುವ್ಯ, ಇದು ಪಶ್ಚಿಮ, ಇದು ನೋಡ್ತಾರೋದು ನೀವೀಗ. ಈ ಕಡೆ ನೋಡಿ, ಇದು ದಕ್ಷಿಣ. ಈ ಭಾಗವನ್ನು ದಕ್ಷಿಣದಲ್ಲಿ ತೋರಿಸಿ ನೋಡಿ, ಅಲ್ಲೊಂದು ಡೋರ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಅದು ಓಪನ್ ಇದೆ ನೋಡಿ. ಅದನ್ನು ಓಪನ್ ಮಾಡೋ ಸಾಕು, ಕಂಟ್ರೋಲ್ ಸಿಗಲ್ಲ, ಕಳ್ತನಗಳಾಗ್ತವೆ. ಬಿಲ್ಡಿಂಗಲ್ಲಿ ಕಳ್ತನಗಳಾಗೋದು, ಬಿಸ್ನೆಸ್ ಇಲ್ಲ, ಎತ್ಕೊಂಡು ಓಡೋತಾರೆ ನಿಮ್ಮ ಅಸಿಸ್ಟೆಂಟ್ಸ್. ನೋಡಿ, ಇದು ಈಶಾನ್ಯ ಟೋಟಲಿ ಬ್ಲಾಕ್ ಮಾಡ್ಕೊಂಡು ನಾರ್ತ್ ಈಸ್ಟನ್ನು ಕ್ಲೋಸ್ ಮಾಡಿದ್ದಾರೆ. ಇದನ್ನು ಈ ರೀತಿ ಮಾಡಬಾರ್ದು. ನಾರ್ತ್ ಈಸ್ಟನ್ನು ಓಪನ್ ಮಾಡಿಟ್ರೆ ಮಾತ್ರ ವ್ಯವಹಾರ. ಎಷ್ಟೇ ಕೋಟಿ ಆಗಿರಲಿ ನೋಡ್ಕೊಳ್ಳಿ, ನಾರ್ತ್ ಈಸ್ಟ್ ಓಪನ್ ಆಗಿರಲಿ, ಕಳ್ತನ ತಡೀರಿ, ಹುಷಾರಾಗಿರಿ, ಸಾಧ್ಯವಾದರೆ ರಿಪೇರಿ ಮಾಡ್ಕೊಳ್ಳಿ.